ನೀವು ಹೇಳೋ ಸಿಂಪ್ಟಮ್ಸ್ ಮೇಲೆ ನನಗೆ ಯಾವ ಮೆರಿಡಿಯನ್ ವ್ಯತ್ಯಾಸ ಆಗಿದೆ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಯಾರಿಗಾದ್ರೂ ಸ್ಪಾಂಟೇನಿಯಸ್ ಸ್ವೆಟ್ಟಿಂಗ್ ಆಗ್ತಾ ಇದೆ, ನೀವು ಸಡನ್ ಆಗಿ ಎಲ್ಲೋ ಗಾಡಿ ಓಡಿಸ್ತಾ ಇದ್ದೀರಾ, ಕಂಟ್ರೋಲ್ ಇಲ್ಲದೆ ಸ್ವೆಟ್ಟಿಂಗ್ ಆಗ್ತಾ ಇದೆ ಅನ್ಕೊಳ್ಳಿ. ಸೊ ಸ್ವೆಟ್ಟಿಂಗ್ ಅನ್ನ ಕಂಟ್ರೋಲ್ ಮಾಡೋ ಆರ್ಗನ್ ನಮ್ಮ ದೇಹದಲ್ಲಿ ಲಂಗ್ಸ್ ಅಂಡ್ ಲಾರ್ಜ್ ಇಂಟೆಸ್ಟೈನ್, ಶ್ವಾಸಕೋಶ ಮತ್ತು ದೊಡ್ಡ ಕರಳು. ಈ ಸ್ಕಿನ್ ಪೋರ್ಸ್ ಇದೆ ಅಲ್ವಾ, ಇದರದ ಟೆಂಪರೇಚರ್ನ ಕಂಟ್ರೋಲ್ ಮಾಡೋದು ಲಂಗ್ಸ್. ಯಾವಾಗ ಈ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೇಕಾದ್ರೆ, ಇಲ್ಲ ಕೆಲವು ವ್ಯಕ್ತಿಗಳಿಗೆ ಸುಮ್ ಸುಮ್ನೆ ನೀರ್ ಸುರಿತಾ ಇದೆ, ಸ್ವೆಟ್ಟಿಂಗ್ ಆಗ್ತಾ ಇದೆ ಅಂದ್ರೆ ನೋ ಡೌಟ್ ಅವ್ರದ್ದು ಲಾರ್ಜ್ ಇಂಟೆಸ್ಟೈನ್ ಮತ್ತೆ ಲಂಗ್ಸ್, ಆ ಲಂಗ್ ಮೆರಿಡಿಯನ್ ಅಲ್ಲಿ ಶಕ್ತಿ ಕಡಿಮೆ ಆಗಿರುತ್ತೆ. ನೀವ್ ಹೇಳ್ಬೋದು ಶ್ವಾಸಕೋಶದಲ್ಲಿ ಎನರ್ಜಿ ಕಡಿಮೆ ಆದ್ರೆ ಏನಾಯ್ತು ಅಂತ. ಶ್ವಾಸಕೋಶದಲ್ಲಿ ಎನರ್ಜಿ ಕಮ್ಮಿ ಆದ್ರೆ ಅದ್ರದ್ದು ನೈಬರ್ ಆರ್ಗನ್ ಯಾರು? ಹಾರ್ಟ್. ಹಾರ್ಟ್ಗೂ ಎನರ್ಜಿ ಕಮ್ಮಿ ಆಗುತ್ತೆ. ಲಿವರ್ಗೆ ಎನರ್ಜಿ ಕಮ್ಮಿ ಆದ್ರೆ ಸ್ಟಮಕ್ಗೂ ಊಟ ಸೇರಲ್ಲ. ಅದೇ ತರ ಲಂಗ್ಸ್ ನಿಮ್ಗೆ ಯಾವಾಗ ಸ್ಪಾಂಟೇನಿಯಸ್ ಸುಮ್ ಸುಮ್ನೆ ಕುತ್ಕೊಂಡ್ರೆ ಬೇವರ್ತಾ ಇದ್ದೀರಾ, ಮತ್ತೆ ಮಾತು ತೊದಲು ಬರ್ತಾ ಇದೆ ಅಂತ ಸಮಯದಲ್ಲಿ ಹಾರ್ಟ್ನ ಬೂಮ್ ಅನ್ಸ್ಬೇಕು, ಅಂದ್ರೆ ಆ ಎನರ್ಜಿನ ಇನ್ಕ್ರೀಸ್ ಮಾಡ್ಬೇಕು. ವಿದಿನ್ ಫ್ಯೂ ಸೆಕೆಂಡ್ಸ್ ಅಲ್ಲೇ ಮಾಡ್ಬೋದು ಅದನ್ನ, ಯಾವ ಮೆಡಿಸಿನ್ಗಿಂತ ಫಾಸ್ಟ್ ಆಗಿ, ನೋ ಸೈಡ್ ಎಫೆಕ್ಟ್ಸ್. ಎಲ್ಲಿ ಮಾಡೋದು ನೋಡಿ, ಇದ್ರ ಪಾಯಿಂಟ್, ಇದನ್ನ LI11 ಅಂತ ಕರೀತಾರೆ. ಇದನ್ನ ಎರಡು ಕೈಯಲ್ಲಿ 15ರಿಂದ 20 ಸತಿ ಪ್ರೆಸ್ ಮಾಡಿ. ವಿದಿನ್ 2, 3, 4, 5 ಮಿನಿಟ್ಸ್ ಒಳಗಡೆ ನಿಮಗೆ ಸ್ವೆಟ್ಟಿಂಗ್ ನಿಲ್ಲುತ್ತೆ, ಎದೆ ಬಡಿತ ಕಮ್ಮಿ ಆಗುತ್ತೆ, ಹೃದಯ ಹಗುರ ಅನ್ಸುತ್ತೆ. ಬಟ್ ಯಾರಂದ್ರೆ ಅವ್ರು ಮಾಡಬೇಡಿ. ಯಾಕೆ? ಈ ಪಾಯಿಂಟ್ ಪ್ರೆಸ್ ಮಾಡಿದಾಗ ಎದೆ ಭಾಗದಲ್ಲಿ ಹೀಟ್ ತುಂಬಾ ಜಾಸ್ತಿ ಆಗುತ್ತೆ. ನೀವು ಏನು ಸಿಂಪ್ಟಮ್ಸ್ ಇಲ್ಲದೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಲಂಗ್ಸ್ ಹೀಟ್ ಜಾಸ್ತಿ ಆಗುತ್ತೆ. ಲಂಗ್ಸ್ ಅಂದ್ರೆ ವಾಯು, ಶ್ವಾಸಕೋಶ. ವಾಯು ಕೆಲಸ ಏನು? ಏನೇ ಬಂದ್ರೆ ಕೆಳಗ್ ತಳ್ಳುತ್ತೆ, ಮಳೆ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲ ವಸ್ತುಗಳು. ಅದೇ ತರ ಲಂಗ್ಸ್ ಹೀಟ್ ಆದ್ರೆ ಅದು ಕೆಳಗೆ ಹೋಗ್ಬಿಟ್ಟು ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರಳಿನಲ್ಲಿ ಹೀಟ್ ಜಾಸ್ತಿ ಆಗಿ ಮೋಷನ್ ಹಾರ್ಡ್ ಆಗ್ಬೋದು, ಇಲ್ಲ ಈವನ್ ಮೋಷನ್ ಬ್ಲೀಡಿಂಗ್ ಆಗ್ಬೋದು. ಸೊ ಹಾಗಾಗಿ ಯಾರಂದ್ರೆ ಅವ್ರು ಮಾಡಬೇಡಿ. ನಾ ಕರೆಕ್ಟ್ ಪ್ರಿಕಾಷನ್ಸ್ ಹೇಳ್ತಾ ಇದ್ದೀನಿ. ನಿಮ್ಗೆ ಸ್ಪಾಂಟೇನಿಯಸ್ ಸ್ವೆಟ್ಟಿಂಗ್ ಆಗ್ತಾ ಇತ್ತು, ಎದೆ ಬಿಗದಂಗ್ ಆಗ್ತಾ ಇತ್ತು, ಪ್ಲಸ್ ಉಸಿರಾಟ ಕಷ್ಟ ಆಗ್ತಾ ಇತ್ತು, ಅವ್ರು ಮಾತ್ರ ಮಾಡಿ. ಎರಡು ಕೈಯಲ್ಲಿ ಮಾಡ್ಬೋದು. ಮಾಡಿ 5 ನಿಮಿಷಕ್ಕೆ ನಿಮ್ಗೆ ಒಂದು 50% ಬೆಟರ್ ಆಯ್ತು ಅಂದ್ರೆ, ಇನ್ನೂ ಆಸ್ಪತ್ರೆಗೆ ಹೋಗಕ್ ಟೈಮ್ ಇದೆ ಅಂದ್ರೆ ಇನ್ನ 5-6 ನಿಮಿಷಕ್ಕೆ ಇನ್ನೊಂದ್ಸತಿ ಮಾಡಿ. ನೋ ಡೌಟ್, ನಾಳೆ ಏನಾದ್ರು ಮೋಷನ್ ಆಗಿಲ್ಲ ಅಂದ್ರೆ ಒಂದ್ ಏನಾದ್ರು ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್ ತಗೊಂಡು ಮೋಷನ್ ಫ್ರೀ ಮಾಡ್ಕೊಳೋಣ. ಬಟ್ ಇವಾಗ ನೀನು ಹಾಸ್ಪಿಟ್ಲಿಗೆ ಹೋಗೋದ್ರೊಳಗಡೆ ಸೂಪರ್ ಆಗ್ಬೇಕು. ಇದನ್ನ ಪ್ರಾಕ್ಟಿಕಲ್ ಆಗಿ ಸುಮಾರು ಪೇಷಂಟಿಗೆ ಮಾಡಿದೀವಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಇಲ್ಲ ಸರ್ ನನಗೆ ಏನು ಇಲ್ಲ, ಆದ್ರೂ ನಿಮ್ ಪಾಯಿಂಟ್ ಏನೋ ಚೆಕ್ ಮಾಡ್ತೀನಿ ಅಂತೀರಾ, ಪ್ರೆಸ್ ಮಾಡ್ಕೊಳ್ಳಿ. ನಾಳೆ ಮೋಷನ್ ಹೆಂಗಿರುತ್ತೆ ನೋಡಿ, ಬ್ರೀತಿಂಗ್ ಹೆಂಗಿರುತ್ತೆ ನೋಡಿ. ಸೊ ಅದ್ಭುತವಾಗಿ ವರ್ಕ್ ಆಗುತ್ತೆ. Thank you. So this is about lungs and large intestine.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.